ಏನಿಲ್ಲ, ಇವ್ರಿಗೆ ಹಿಡ್ಕೊಂಡ್ಬಿಟ್ರೆ.
ಅಂಕಲ್, ಅಂಕಲ್,
ಯಾರಪ್ಪ?
ಎಲ್ಲಿ ನಿನ್ ಮುದ್ದಿನ ಮಗಳು?
ನಮಗೇನು ಗೊತ್ತು?
ನಮ್ಗೇನ್ ಗೊತ್ತಂದ್ರೆ ಏನ್ ನಾಟಕ ಆಡ್ತಿದ್ದೀರಾ ಇಬ್ರು ಸೇರ್ಕೊಂಡು? ಎಲ್ ಬಚ್ಚಿಟ್ಟಿದ್ದೀರಾ?
ನಾವು ಅವಳನ್ನೇ ಹುಡುಕ್ತಾ ಇದೀವಿ.
ಕತೆ ನನಗೆ ಹೊಡಿಬೇಡಿ, ನನಗ್ ಬೇಕೇ ಬೇಕು ಅವಳು. ಅವಳಂತೂ ನಾನಂತೂ ಬಿಡಲ್ಲ. ಎಲ್ಲಿ ಮನೇಲಿ ಎಲ್ಲ ಬಚ್ಚಿಟ್ಟಿದ್ದೀರಾ?
ಇಲ್ಲಪ್ಪ, ಮನೆಯಲ್ಲಿ ನಾವು ಅವಳನ್ನೇ ಹುಡುಕ್ತಾ ಇದೀವಿ.
ನನಗೆ ತಲೆ ಕೆಡಿಸ್ಬೇಡಿ, ನನಗೆ ಅವಳು ಬೇಕೇ ಬೇಕು.
ಎಲ್ಲಿ ಹೋಗಿದಾಳೋ ನಮಗೆ ಗೊತ್ತಿಲ್ಲ. ಅವಳು ಸಿಕ್ಕರೆ ನಿಮ್ಗೆ ಹಿಡಿದು ಕೊಡ್ತೀವಿ.
ನನಗೆ ಉದಾಹರಣೆ ಏನು ಹೇಳಕ್ ಹೋಗ್ಬೇಡಿ, ನನಗ್ ಬೇಕೇ ಬೇಕಷ್ಟೇ.
ಈ ಪ್ರಪಂಚದಲ್ಲಿ ಹೆಣ್ಮಕ್ಳಿಗೆ ಬೆಲೆನೇ ಇಲ್ಲ. ನಮ್ಮಂತವರೆಲ್ಲ ಹೆಣ್ಮಕ್ಳಿಗೆ ಬದುಕಕ್ ಸಾಧ್ಯ ಇಲ್ಲ ಇಂಥ ಕಾಮುಕ್ರ ನಡುವೆ.
ಬಿಂದು, ಬಿಂದು,
ಏನೇ ನಿಂದು, ನಾನ್ ಸಾಯ್ತೀನಿ ಹೋಗಿ.
ಬಿಂದು, ಏನ್ ಮಾಡ್ತಿದ್ಯಾ? ಯಾಕ್ ಸಾಯ್ತಿದ್ಯಾ?
ಬರ್ಬೇಡ, ನೀನೇನಾದ್ರೂ ಬರ್ಬೇಡ, ನಾನ್ ಸಾಯ್ಬೇಕು ಅಷ್ಟೇ ಕಣೆ. ಬಿಡ ನನ್ನ, ಬಿಡು.
ಸಾಯ್ ಅಂತದ್ ಏನಾಗಿದೆ ಇವಾಗ?
ನನ್ ಜೀವನ ಹಾಳಾಗಿದೆ ಕಣೆ. ನಂಬಿರೋ ಸ್ನೇಹಿತನು ಮೋಸ ಮಾಡ್ದೆ ಕಣೆ ನನ್ಗೆ. ಬಿಡು ನನ್ನ, ನಾನ್ ಸಾಯ್ತೀನಿ ಅಷ್ಟೇ, ಬಿಡು ನನ್ನ.
ಏಯ್, ಇವಾಗ ಸಾಯ್ ಅಂತದ್ ಏನಾಗಿದೆ? ಸುಮ್ನೆ ಇರು, ಸಾಯ್ಬೇಡ.
ನಿಮ್ಮ ಅಣ್ಣನೇ ಕಣೆ ನನಗ್ ಮೋಸ ಮಾಡಿದ್ದು, ನಿಮ್ಮ ಅಣ್ಣನೇ.
ಏನ್ ಹೇಳ್ತಿದ್ಯಾ ಬಿಂದು? ನಮ್ಮಣ್ಣನ?
ಏನ್ ಮಾಡ್ದಾರ ನೋಡು ಇಲ್ಲಿ, ಏನ್ ಮಾಡಿದಾರೆ ಅಂತ ನೋಡು ಇಲ್ಲಿ. ಯಾರನ್ನ ನಂಬೇಕು, ಯಾರನ್ನ ಬಿಡ್ಬೇಕು? ನನ್ ಚಿಕ್ಕಪ್ಪನು ನನಗ್ ಮೋಸ ಮಾಡ್ದ, ನಿಮ್ಮ ಅಣ್ಣನು ನನಗ್ ಮೋಸ ಮಾಡ್ದ. ಯಾರನ್ನ ನಂಬೇಕು? ನನಗ್ ಯಾರು ಇಲ್ಲ ಕಣೆ. ನನ್ ಸಾಯೋದೇ ಬೆಸ್ಟ್. ನಾನ್ ಸತ್ತೋಗ್ತೀನಿ, ನೀನ್ ಅಡ್ಡ ಬರ್ಬೇಡ ಆಯ್ತಾ?
ಬಿಂದು, ಬಿಂದು, ಏನ್ ಮಾಡ್ತಿದ್ಯಾ? ಅವ್ರನ್ನ ಬಿಡೋದ್ ಬೇಡ, ಸರಿಯಾಗಿ ಪಾಠ ಕಲ್ಸೋಣ ಬಾ ಬಿಂದು.
ನನಗದೇನೋ ಗೊತ್ತಿಲ್ಲ, ಬಿಂದು ಬೇಕೇ ಬೇಕು.
ಸಬಾಷ್ ಅಣ್ಣಯ್ಯ, ಸಬಾಷ್. ನಿಮ್ ಬಂಡವಾಳ ಎಲ್ಲ ಗೊತ್ತಾಗಿದೆ. ನಾಚಿಕೆ ಆಗ್ಬೇಕು ನಿನ್ ನಮ್ಮಣ್ಣ ಅಂತ ಹೇಳ್ಕೊಳಕ್ಕೆ.
ಅಶು, ನೀನ್ ತಪ್ಪು ತಿಳ್ಕೊಂಡಿದ್ಯಾ? ಆತರ ಏನೂ ಇಲ್ಲ
ತಂಗಿ ತರ ನೋಡ್ಕೋತಿ ಅನ್ನೋ ಉದ್ದೇಶಕ್ ಮಾತ್ರ ನನ್ ಬಿಂದುನ್ ಪರಿಚಯ ಮಾಡ್ಕೊಟ್ಟೆ. ಅದ್ರಲ್ಲಿ ನೀವು ಮಾಡಕ್ ಕೊಟ್ಟಿರೋದು ನಿಮ್ ತೀಟೆಗಳು ತೀರ್ಸ್ಕೊಳಕೋಸ್ಕರ ಹುಡುಗಿ ಜೀವನ ಹಾಳ್ ಮಾಡಕ್ ಹೋಗಿದ್ದೀರಾ. ಯಾಕೋ ಹಿಂಗ್ ಮಾಡ್ದೆ? ನಿನ್ನ ಅಣ್ಣ ಅಂತ ಹೇಳ್ಕೊಳಕ್ ನಾಚಿಕೆ ಆಗುತ್ತೆ. ನಿನ್ ಎತ್ತಿರೋಳು ಕೂಡ ಒಂದ್ ಹೆಣ್ಣು, ನಿನ್ ಜೊತೆಲಿ ಹುಟ್ಟಿರೋಳು ಕೂಡ ಒಂದ್ ಹೆಣ್ಣು. ಬಿಂದುನ್ ಯಾಕೋ ಆ ದೃಷ್ಟಿಯಿಂದ ನೋಡ್ಲಿಲ್ಲ ನೀನು? ನಿಮ್ಗೆಲ್ಲ ಇದೆ ಶಿಕ್ಷೆ. ನಿನ್ ಗಂಟೆಗೂ ನನ್ ಬಣ್ಣ ಬದಲಾಯಿಸೋ ಊಸ್ರು ಒಳ್ಳಿ.
ತಂಗಿ, ತಪ್ಪು ತಿಳ್ಕೊಂಡಿದ್ಯಾ?
ನನ್ಗೆಲ್ಲ ಗೊತ್ತಿದೆ ಬಿಂದು.
ಛೀ, ನೀವೆಲ್ಲ ಮನುಷ್ಯ. ಹಗ್ಲು ರಾತ್ರಿ ಅಂದೆ ನಿಮ್ಮೆಲ್ಲರೂ ಸೇವೆ ಮಾಡಿದ್ನಲ್ಲ, ನೀವು ಮಾಡಿದ್ದಾದ್ರೂ ಏನು? ನಿಮ್ ಕಾಮದ ಕಣ್ಣಿಂದ ನನ್ನ ಕೊಲ್ಲಕ್ ನೋಡಿದ್ರಿ. ಇನ್ ನೀನು ಹೆಣ್ಣ, ಹೆಣ್ಣೆಂಬ ಪದಕ್ಕೆ ಕಳಂಕ ನೀನು. ಒಂದ್ ಹೆಣ್ಣಿಗೆ ಅನ್ಯಾಯ ಆಗ್ತಿದೆ ಅಂದ್ರೆ ನೋಡಿ ನಗ್ತಿರೋಳ್ ನೀನು. ಕಾಮುಕ್ರ, ನಿಮ್ಮನೆ ಹೆಣ್ಮಕ್ಳಿಗೆ ಇಂಥ ಪರಿಸ್ಥಿತಿ ಬಂದ್ರೆ ನೀವು ಸುಮ್ನೆ ಇರ್ತೀರೇನ್ರ? ಎಷ್ಟೋ ಅಮಾಯಕ ಹೆಣ್ಣು ಕಂದಮ್ಮಗಳನ್ನ ಬಲಿ ತಗೊಂಡ್ಬಿಟ್ಟಿದ್ದೀರಲ್ಲ ನೀವೆಲ್ರೂ ಕೂಡ. ನಿಮಗ್ ಒಳ್ಳೆ ಬುದ್ಧಿ ಯಾವಾಗ್ಲೂ ಬರುತ್ತೆ? ಹೆಣ್ಣು ಇದ್ದಾಗ್ಲೇ ನರ್ಕ ತೋರ್ಸೋ ನಿಮ್ಮಂತ್ರಿಗೆ ಆ ದೇವ್ರು ಯಾವಾಗ ನರ್ಕ ತೋರಿಸ್ತಾನೋ ನಿಮ್ಗೆ? ಇದಕ್ಕೆಲ್ಲ ಕೊನೆನೇ ಇಲ್ವಾ ಐಶು?
ತಿಳ್ಕೊಂಡಿದ್ಯಾ?
ಏನೋ ತಪ್ಪು ತಿಳ್ಕೊಂಡಿರೋದು? ನಿನ್ ಬಂಡವಾಳ ಗೊತ್ತಾಗಿದೆ ಕಣ. ನಿಮ್ ತಂಗಿ ಹೇಳದಳ ಅಂತ ನಿನ್ನ ನಂಬಿದ್ದೆ ಹೊರತು ನೀನೊಬ್ಬ ಸ್ನೇಹಿತನ, ಯಾರು ಇಲ್ಲ ಅಂತ ನಾನು ನಿನ್ನ ನಂಬಿ ಬಂದ್ರೆ ನಿನ್ನ ಕಾಮ ದೃಷ್ಟಿಯಿಂದ ನನ್ನ ಹಾಳ್ ಮಾಡಕ್ ನೋಡ್ದೆ. ನಿನ್ಗೆ ಅಕ್ಕ, ಅಮ್ಮ, ತಂಗಿ ಅನ್ನೋ ಬಾಂಧವ್ಯದ ಬೆಲೆನೇ ಗೊತ್ತಿಲ್ಲಲ್ಲೋ ನಿನ್ಗೆ.
ನಾಚಿಕೆ ಆಗ್ಬೇಕು ನಿಮ್ಮಂತವ್ರ ಅಣ್ಣ ಅಂತ ಹೇಳ್ಕೊಳಕ್ಕೆ ನಾಚಿಕೆ ಆಗುತ್ತೆ.
ತಂಗಿ, ನಾನು ತಪ್ಪು ಮಾಡ್ಬಿಟ್ಟೆ. ದುಡುಕಿ ಏನೋ ನಿರ್ಧಾರ ತಗೊಂಡೆ. ಪ್ಲೀಸ್, ಇನ್ನು ಯಾವತ್ತೂ ಯಾವ ಹುಡುಗಿನ ತಪ್ಪು ದೃಷ್ಟಿಯಿಂದ ನೋಡಲ್ಲ. ನಿನ್ ಕಾಲ್ ಮುಗಿತೀನಿ, ತಪ್ಪಾಯ್ತು, ನಿನ್ ಕಾಲ್ ಮುಗಿತೀನಿ. ಏನೋ ಗೊತ್ತಿಲ್ಲದೆ ತಪ್ಪು ಮಾಡ್ಬಿಟ್ಟೆ, ಕ್ಷಮಿಸ್ಬಿಡು.
ಈ ಪಾಪಿ ಕೈಯಿಂದ ನನ್ ಕಾಲ್ನ ಮುಟ್ಬೇಡ.
ಬಾಯಿಶು, ಇಂಥ ಪಾಪಿಗಳ ಜೊತೆ ಇರೋದೇ ಬೇಡ.
ಇಲ್ಲ ಬಿಂದು, ಇವ್ರಿಗೆ ಶಿಕ್ಷೆ ಆಗ್ಲೇಬೇಕು. ನಿನ್ನ ಅಣ್ಣ ಅಂತ ಹೇಳ್ಕೊಳಕ್ ನಾಚಿಕೆ ಆಗುತ್ತೆ. ನಿಮ್ಗೆಲ್ಲ ಶಿಕ್ಷೆ ಇದೆ, ಅದೇ ಜೈಲ್ ಶಿಕ್ಷೆ.
ಅಮ್ಮ ಅಮ್ಮ, ಆ ಥರ ಎಲ್ಲ ಮಾಡಕ್ ಹೋಗ್ಬೇಡಮ್ಮ.
ಬೇಡಮ್ಮ, ಆ ಥರ ಎಲ್ಲ ಮಾಡಕ್ ಹೋಗ್ಬೇಡ ಆಯ್ತಾ? ನಮ್ ನಮ್ ತಪ್ಪು ಅದು ಆಗಿದೆ ಆಯ್ತಾ?
ಸಣ್ಣ ಮಕ್ಕಳು ಅಂತ ನೋಡಿದೆ, ಅವ್ರ ಮೇಲೆ ಕಣ್ಣಾಕಿ ನಮ್ ಬೆಲೆನ ನಾವೇ ಕಡಿಮೆ ಮಾಡ್ಕೊಂಡ್ವಿ. ಈ ತಪ್ಪನ ನೀವ್ಯಾರು ಮಾಡ್ಬೇಡಿ. ಭೂಮಿ ಮೇಲೆ ಹೆಣ್ಣಿಗಂತ ಒಂದು ವಿಶಿಷ್ಟವಾದ ಸ್ಥಾನಮಾನ ಇದೆ, ಅದನ್ನ ಗೌರವಿಸಿ. ಕರ್ಮ ಯಾರನ್ನು ಬಿಟ್ಟಿಲ್ಲ. ನಾವ್ ಮಾಡಿದ ತಪ್ಪನ ನೀವ್ ಯಾರು ಮಾಡಕ್ ಹೋಗ್ಬೇಡಿ. ದಯವಿಟ್ಟು ನಿಮ್ಮನ್ನ ಕೈ ಮುಗಿದು ಕೇಳ್ಕೊಂತೀನಿ, ಯಾವ ಹೆಣ್ಣಿನ ಜೀವನನ ಹಾಳು ಮಾಡಕ್ ಹೋಗ್ಬೇಡಿ.
ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಈ ಕಿರುಚಿತ್ರ ನೋಡಿದಂಥ ನನ್ನೆಲ್ಲ ವೀಕ್ಷಕರಿಗೆ ಮೊದಲನೇದಾಗಿ ತುಂಬು ಹೃದಯದ ಧನ್ಯವಾದಗಳು. ನೀವೆಲ್ಲರೂ ನೋಡಿದಂತೆ ಈ ಹೆಣ್ಣನ್ನು ಶಕ್ತಿ ಪ್ರತಿಯೊಬ್ಬರ ತಾಯಿಯಾಗಿ, ಮಗಳಾಗಿ, ಅಕ್ಕನಾಗಿ, ತಂಗಿಯಾಗಿ, ಸತಿಯಾಗಿ, ಸ್ನೇಹಿತೆಯಾಗಿ ಈ ಜಗದಲ್ಲಿ ಸರ್ವಶ್ರೇಷ್ಠಳು ಅವಳೇ ಆಗಿದ್ದರೂ ಕೂಡ ಅವಳು ಯಾಕೆ ಕಾಮುಕರ ಕಣ್ಣಿಗೆ ಕಾಮದ ಗೊಂಬೆಯಾಗಿ ಬಲಿಯಾಗ್ತಾಳೆ ಅನ್ನೋದೇ ನಮ್ಮ ತಲೆಯಲ್ಲಿ ಬಂದಿರುವಂಥ ಪ್ರಶ್ನೆ. ಆ ಪ್ರಶ್ನೆ ಬೆನ್ನತ್ತಿ ಹೋದಾಗ ನಾವು ಏನಾದರೂ ಸಮಾಜಕ್ಕೆ ಒಂದು ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಕತೆ ಮಾಡಬೇಕು, ಆ ಕತೆನ ಜನಕ್ಕೆ ನೀಡಬೇಕು, ಅದನ್ನು ನೋಡಿದ ಒಂದು ಸಾವಿರ ಜನದಲ್ಲಿ ಒಬ್ಬರಾದರೂ ಬದಲಾಗ್ಬೋದಲ್ಲ ಅನ್ನೋದೇ ನಮ್ಮ ಉದ್ದೇಶ. ಆ ಉದ್ದೇಶವನ್ನು ಇಟ್ಕೊಂಡೇ ಒಂದು ಈ ಕಿರುಚಿತ್ರ ಮಾಡಿದ್ವಿ. ಈ ಕಿರುಚಿತ್ರದ ಮೂಲಕ ಎಲ್ಲರಿಗೂ ಒಂದು ಒಳ್ಳೆಯ ಸಂದೇಶ ಕೊಟ್ಟಿದ್ದೀವಿ ಅಂತ ನಾವು ಅನ್ಕೊಂಡಿದ್ವಿ. ಈ ಸಂದೇಶ ಕೊಡುವಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪುಗಳಾದರೂ ಕ್ಷಮೆ ಇರಲಿ. ಯಾಕಂದರೆ ಪ್ರತಿಯೊಂದು ಮನೆಯಲ್ಲೂ ಹೆಣ್ಣಿದೆ, ತಮಗೆಲ್ಲರಿಗೂ ನೆನಪಿರಲಿ. ಈ ವಿಡಿಯೋನ ಹೆಣ್ಣಿದ್ದ ತಂದೆ ತಾಯಿಗಳಿಗೆ ಎಲ್ಲರಿಗೂ ಶೇರ್ ಮಾಡಿ. ಯಾಕಂದರೆ ನಾವು ಯಾವ ರೀತಿ ಇದೀವಿ ಅನ್ನೋದು, ಈ ಜಗತ್ತು ಯಾವ ರೀತಿ ಇದೆ ಅನ್ನೋದು ಎಲ್ರಿಗೂ ತಿಳಿಲಿ ಅನ್ನೋದೇ ನಮ್ಮ ಉದ್ದೇಶ. ಇನ್ನು ಮುಂದೆ ಆದರೂ ಈ ರೀತಿ ಅನಾಹುತಗಳು ಆಗದೆ ಇರಲಿ ಅನ್ನೋದು ನಮ್ಮ ಒಂದು ಕಥೆಯ ಉದ್ದೇಶ. ಹಾಗಾಗಿ ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ, ಇನ್ನೂ ಹೆಚ್ಚು ಹೆಚ್ಚಿನ ರೀತಿಯಲ್ಲಿ ವಿಡಿಯೋಗಳನ್ನ ಮಾಡೋದಕ್ಕೆ ನಿಮ್ಮೆಲ್ಲರ ಸಪೋರ್ಟ್ ತುಂಬ ಅವಶ್ಯಕತೆ ಇದೆ. ದಯವಿಟ್ಟು ನೀವೆಲ್ಲರೂ ಸಪೋರ್ಟ್ ಮಾಡಿ. ಇಲ್ಲಿವರೆಗೂ ಯಾವ ರೀತಿ ಬೆಳೆಸಿದ್ರು ಇನ್ನು ಮುಂದೆನೂ ಹಾಗೆ ಬೆಳೆಸಿ ಅಂತ ಕೇಳ್ಕೊಳ್ತಾ ನನ್ನೆರಡು ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಇನ್ನೂ ಹೆಚ್ಚು ಹೆಚ್ಚು ಇದೇ ರೀತಿ ವಿಡಿಯೋ ಮಾಡಲು ನಿಮ್ಮ ಸಹಾಯ ಅವಶ್ಯಕ. ಸೊ ಫೋನ್ಪೇ, ಗೂಗಲ್ ಪೇ ಮುಖಾಂತರ ನಿಮ್ಮ ಕೈಲಾದ ಸಹಾಯ ನೀವು ಮಾಡಬಹುದು. ಧನ್ಯವಾದಗಳು.